ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಕಾಣ ತ್ರಿಪುರಾಂತಕ ಲಿಂಗವೇ. ಕಿನ್ನರಿ ಬ್ರಹ್ಮಯ್ಯನವರ ವಚನ. ಅವರ ಇತಿಹಾಸವೇ ತುಂಬ ರೋಚಕ. ಅವರು ಕಿನ್ನರಿಯನ್ನು ನುಡಿಸ್ತಾ ಜನಜಾಗೃತಿಯ ಕಾಯಕವನ್ನು ಸ್ವೀಕಾರ ಮಾಡಿದಂಥವ್ರು. ಬಹುಶಃ ಅವರು ಒಂದು ಕಡೆ ನೆಲೆ ನಿಂತವರಲ್ಲ. ತಮ್ಮ ಕೈಯಲ್ಲಿರುವಂಥ ಕಿನ್ನರಿಯನ್ನು ನುಡಿಸ್ತಾ ಊರೂರು ಸುತ್ತುವಾಗ ಅವರು ವಿವಿಧ ವರ್ಗ, ವರ್ಣ, ಸ್ವಭಾವದ ಜನರನ್ನು ಮತ್ತು ಅವರ ರೀತಿ ನೀತಿಗಳನ್ನು ಕಂಡವರು. ಆ ಜನರ ಆಚಾರ ವಿಚಾರಗಳ ಬಗ್ಗೆ ನಿರ್ಭಿಡೆಯಿಂದ ಮಾತನಾಡಿದವರು. ಪ್ರಸ್ತುತ ಅವರ ವಚನ ಬೇರೆ ಬೇರೆ ಜನರ ನಡವಳಿಕೆಗೆ ಹಿಡಿದಂಥ ಕನ್ನಡಿಯಾಗಿದೆ. ಈ ವಚನದಲ್ಲಿ ಅವರು ಬಳಸಿರುವಂಥ ಪದಗಳು ಮಡಿಕೆ, ಸ್ವಾದ, ಸಾಕಾರ, ಮಣ್ಣು, ಚಿನ್ನ, ಅರಮನೆ, ಗುರುಮನೆ, ಹಿರಿದು, ಹಾದರ ಮುಂತಾದವು. ಅವರು ಇಲ್ಲಿ ಹೇಳಬೇಕಾದದ್ದು ಜನಸಾಮಾನ್ಯರಾಗಲಿ, ರಾಜಮನೆತನದವರಾಗಲಿ, ಗುರುಮನೆಯಲ್ಲಿ ಇರುವವರಾಗಲಿ ನೀತಿವಂತರಾಗಿ ಬಾಳಬೇಕು ಅಂತ. ನೀತಿಯ ನೆಲೆಗಟ್ಟು ಎಂದೂ ಕುಸಿಬಾರದು. ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಅಥವಾ ಜೀವಂತ ಇರಲಿಕ್ಕೆ ಆಹಾರವನ್ನು ಸ್ವೀಕಾರ ಮಾಡುವಂಥದ್ದು ಅನಿವಾರ್ಯ. ಆ ಆಹಾರ ತಯಾರಿಸಲಿಕ್ಕೆ ಮಣ್ಣು ಅಥವಾ ವಿವಿಧ ಲೋಹ ಇಲ್ಲವೇ ಚಿನ್ನದ ಪಾತ್ರೆಗಳನ್ನು ಬಳಸ್ತಾರೆ. ಮಣ್ಣಿಂದ ಮಾಡಿದಂಥ ಪಾತ್ರೆಗಳನ್ನು. ಯಾವ ಪಾತ್ರೆಯಲ್ಲಿ ಆಹಾರ ಮಾಡಿದರೂ ಅದರ ರುಚಿ ಏನು ಬದಲಾವಣೆ ಆಗಲ್ಲ. ಮಣ್ಣಿನಲ್ಲಿ ಮಾಡಿದಂಥ ಪಾತ್ರೆಯ ಬಳಕೆ ಬಹುತೇಕ ಕೃಷಿಕರು ಮತ್ತು ಬಡವರು ಮಾಡುವಂಥದ್ದು. ಮಣ್ಣಿನ ಮಡಿಕೆಯಲ್ಲಿ ಮಾಡಿದಂಥ ಆಹಾರ ತನ್ನ ರುಚಿ, ಬಣ್ಣ, ಸತ್ವ ಕಳ್ಕೊಳ್ಳುತ್ತೆ ಅಂತ ಏನಲ್ಲ. ಹಾಗಂತ ಚಿನ್ನದ ಪಾತ್ರೆ ಬಳಸುವಂಥ ಅರ್ಹತೆ ಇರೋವಂಥವ್ರು ಅರಮನೆ ಗುರುಮನೆಯಲ್ಲಿರೋವಂಥವ್ರು, ಅವರು ಆರ್ಥಿಕವಾಗಿ ಭಾಳ ಸುಸ್ಥಿತಿಯಲ್ಲಿರುವಂಥ ಜನ. ಅವರು ಚಿನ್ನದ ಪಾತ್ರೆಗಳಲ್ಲೇ ಆಹಾರವನ್ನು ತಯಾರು ಮಾಡ್ತಾರೆ ಅಂದರೆ ಆ ಪಾತ್ರೆಯಲ್ಲಿ ಮಾಡಿದ ಆಹಾರ ಹೆಚ್ಚು ರುಚಿ, ಶುಚಿ, ಸತ್ವಯುತ, ಹಿತಕರ ಬಣ್ಣ ಹೊಂದಿರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಹೇಳುವ ಉದ್ದೇಶ ಆಹಾರ ಮುಖ್ಯನೇ ಹೊರತು ಅದನ್ನು ತಯಾರಿಸುವಂಥ ಪಾತ್ರೆಗಳಲ್ಲ. ಆ ಪಾತ್ರೆಗಳ ಆಕಾರದಲ್ಲೂ ಕೂಡ ಹೆಚ್ಚಿನ ಅಂತರ ಅಥವಾ ಭೇದ ಭೇದ ಕಾಣೋದಿಲ್ಲ. ಪಾತ್ರೆ ಪಾತ್ರೆನೇ, ಅದು ಮಣ್ಣಿಂದಾದ್ರೇನು ಚಿನ್ನದ್ದಾದ್ರೇನು. ಹಾಗೆ ನೋಡಿದರೆ ಮಣ್ಣಿನ ಪಾತ್ರೆಯಲ್ಲಿ ತಯಾರಿಸಿದಂಥ ಆಹಾರ ಆರೋಗ್ಯಕ್ಕೆ ಹಿತಕಾರಿ ಅನ್ನುವಂಥ ಅಭಿಪ್ರಾಯ ಇದೆ. ಮಣ್ಣು ಮತ್ತು ಚಿನ್ನದ ಪಾತ್ರೆಗಳ ಮೂಲಕ ಅವುಗಳನ್ನು ಬಳಸುವಂಥ ಜನರ ಆರ್ಥಿಕ ಮಟ್ಟ ಮತ್ತು ಅವರ ಸ್ವಭಾವವನ್ನು ಇಲ್ಲಿ ಲೆಕ್ಕ ಹಾಕಿದ್ದಾರೆ. ಆರ್ಥಿಕ ಮಟ್ಟ ಸುಧಾರಣೆ ಆದಂತೆ ನೈತಿಕ ಮಟ್ಟವೂ ಸುಧಾರಣೆ ಆಗಬೇಕು ಅನ್ನುವಂಥದ್ದು ಅಪೇಕ್ಷಣೀಯ. ವಾಸ್ತವ ಪರಿಸ್ಥಿತಿ ಇದಕ್ಕೆ ಹೊರತಾಗಿದೆ. ಇವತ್ತೇನಾದರೂ ಆದರ್ಶಗಳು ಉಳಿದಿದ್ರೆ ಅದು ಮಣ್ಣಿನ ಪಾತ್ರೆಯ ಆಹಾರ ಸೇವಿಸುವಂಥವರಲ್ಲೇ ಅಂದರೆ ಯಾರೂ ತಪ್ಪಾಗಿ ಭಾವಿಸ್ಬೇಕಾಗಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಆಹಾರ ತಯಾರಿಸುವಂಥವ್ರು ಅಂದರೆ ಬಡವರು. ಈಗ ಪರಿಸ್ಥಿತಿ ಬದಲಾವಣೆ ಆಗಿದೆ. ಬಹುತೇಕ ಬಡವರು ಸಹ ಮಣ್ಣಿನ ಪಾತ್ರೆಯ ಬದಲಾಗಿ ಬೇರೆ ಬೇರೆ ಲೋಹದ ಪಾತ್ರೆಗಳನ್ನು ಇವತ್ತು ಬಳಸಿ ತಮ್ಮ ಘನತೆಯನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಘನತೆ ಅನ್ನೋದಕ್ಕಿಂತ ಆ ಪಾತ್ರೆಗಳು ಹೆಚ್ಚು ಬಾಳಿಕೆ ಬರ್ತವು ಅನ್ನುವಂಥ ಭಾವನೆಯೇ ಮುಖ್ಯ. ಮೇಲಾಗಿ ಈಗ ಮಣ್ಣಿನ ಕುಡಿಕೆ ಮಡಿಕೆಗಳನ್ನು ಮಾಡುವಂಥ ಕುಶಲಕರ್ಮಿಗಳನ್ನು ಎಲ್ಲಿಂದ ತರುವಂಥದ್ದು? ಬೇರೆ ಬೇರೆ ಲೋಹದ ಪಾತ್ರೆಗಳಿಗಿಂತ ಮಣ್ಣಿನ ಪಾತ್ರೆಗಳೇ ದುಬಾರಿ ಅನ್ನುವಂಥ ಪರಿಸ್ಥಿತಿನೂ ಇವತ್ತು ನಿರ್ಮಾಣ ಆಗಿದೆ. ಈ ವಚನದಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಅನ್ನುವಂಥದ್ದನ್ನು. ಅಂದರೆ ವ್ಯಕ್ತಿ ಬಡವನಿರಲಿ ಶ್ರೀಮಂತನಿರಲಿ, ಗುರುವಿರಲಿ ರಾಜ ಮಹಾರಾಜನೇ ಇರಲಿ, ಪ್ರತಿಯೊಬ್ಬರೂ ಅಗತ್ಯವಾಗಿ ಬೇಕಾದ್ದು ನೀತಿಯ ನೆಲೆಗಟ್ಟು.
ನೀತಿ ಎಲ್ಲರಿಗೂ ಒಂದೇ. ಸತ್ಯವನ್ನೇ ನುಡಿಬೇಕು, ಕಳ್ಳತನ ಮಾಡಬಾರ್ದು, ಕೊಲ್ಲಬಾರ್ದು, ಯಾರನ್ನೂ ನಿಂದಿಸಬಾರ್ದು, ಯಾರ ಮೇಲೂ ಕೋಪಗೊಳ್ಳಬಾರ್ದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಇವು ನೀತಿಯ ನೆಲೆಗಟ್ಟು. ಈ ವಚನದಲ್ಲಿ ಉದ್ದೇಶಪೂರ್ವಕವಾಗಿಯೇ ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಅನ್ನುವಂಥ ಪದವನ್ನು ಅವ್ರು ಹೇಳಿರ್ಬೇಕು. ಯಾರೇ ತಪ್ಪು ಮಾಡಿದರೂ ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು ತಪ್ಪು ಮಾಡಬಾರ್ದು. ಯಾಕೆ ಅಂದರೆ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನುವಂಥ ಗಾದೆ ಮಾತು ಇದೆಯಲ್ಲ. ಅರಮನೆ ಮತ್ತು ಗುರುಮನೆಯ ಜವಾಬ್ದಾರಿ ಬಹಳ ಗುರುತರವಾದದ್ದು. ಅರಮನೆಯಲ್ಲಿರುವಂಥ ರಾಜನಾಗಲಿ ಅವರ ಕುಟುಂಬಸ್ಥರಾಗಲಿ ಆದರ್ಶದ ದಾರಿಯಲ್ಲಿ ನಡೆದಾಗ ಅವರನ್ನು ಜನರು ಪ್ರತ್ಯಕ್ಷ ದೇವರು ಅಂತ ಪರಿಗಣಿಸಲಿಕ್ಕೆ ಸಾಧ್ಯ. ಬದಲಾಗಿ ಅವರೇ ದಿಕ್ಕು ತಪ್ಪಿ ದಿಂಡುರುಳುವಂಥ ಆದರೆ ದಿಂಡುರುಳುವಂಥ ಪರಿಸ್ಥಿತಿ ಬಂದರೆ ಆ ರಾಜನಿಗೆ, ರಾಜಮನೆತನಕ್ಕೆ ಯಾರು ತಾನೇ ಗೌರವ ಕೊಡಲಿಕ್ಕೆ ಸಾಧ್ಯ? ಅರಮನೆಗಿಂತ ಗುರುಮನೆಗೆ ವಿಶೇಷ ಗೌರವ. ಕಾರಣ, ಗುರು ಅರಮನೆ ಮತ್ತು ಇತರ ಸಾಮಾನ್ಯ ಅಸಾಮಾನ್ಯ ಜನರಿಗೂ ಕೂಡ ಮಾರ್ಗದರ್ಶನ ಮಾಡುವಂಥ ಶಕ್ತಿ ಹೊಂದಿದಂಥವನು. ಹಾಗಾಗಿನೇ ಹರ ಕೊಲ್ಲಲ್ ಗುರು ಕಾಯುವ ಅನ್ನುವಂಥ ನುಡಿಗಟ್ಟೆ ಹುಟ್ಕೊಂಡಿದೆ. ಆ ಗುರು ಸುಜ್ಞಾನಿಯಾಗಿ, ಸದಾಚಾರಿಯಾಗಿ, ಸದ್ಗುಣಗಳ ಸದ್ಗುಣಗಳ ಗಣಿಯಂತೆ ಇದ್ದರೆ ಪ್ರತಿಯೊಬ್ಬರೂ ಕೂಡ ಭಕ್ತಿ ಗೌರವವನ್ನು ತೋರಿಸ್ತಾರೆ. ಇಲ್ಲ ಅಂದರೆ ಇವನೆಂಥ ಗುರುನಪ್ಪ ಅಂತ ಉಪೇಕ್ಷೆ ಮಾಡ್ತಾರೆ. ಅರಮನೆ ಮತ್ತು ಗುರುಮನೆ ಬಹಳ ಶ್ರೇಷ್ಠ ಸ್ಥಾನದಲ್ಲಿರುವಂಥವು. ಅಂದರೆ ಅಲ್ಲಿರುವಂಥವರು ತಮ್ಮ ಹಿರಿಯತನವನ್ನು ಉಳಿಸ್ಕೊಳ್ಬೇಕು. ಹಾಗೆ ಉಳಿಸ್ಕೊಳ್ಳದೆ ಅವರೇ ಹಾದರಕ್ಕೆ ಎಳಿಸಿದರೆ ಬೇಲಿ ಎದ್ದು ಹೊಲ ಮೇಯ್ದಂತೆ ಆಗುತ್ತೆ, ತಾಯಿಯ ಮೊಲೆಯ ಹಾಲೇ ನಂಜಾದಂತೆ ಆಗುತ್ತೆ. ಇಲ್ಲಿ ಹಾದರ ಅಂದರೆ ಕೇವಲ ಹೆಣ್ಣು ಗಂಡುಗಳ ನಡುವಿನ ಅನೈತಿಕ ಲೈಂಗಿಕ ಸಂಬಂಧ ಅಂತ ಪರಿಗಣಿಸಬೇಕಾಗಿಲ್ಲ. ಎಲ್ಲ ರೀತಿಯ ಅನ್ಯಾಯ, ಅನಾಚಾರ, ಅನಿಷ್ಟಗಳು ಸಹ ಹಾದರದ ಗುಂಪಿನಲ್ಲೇ ಬರ್ತಾವೆ. ನೋಡಿ, ಮಡಕೆಯ ಉದಾಹರಣೆಯ ಮೂಲಕ ಮಾನವ ಹೇಗೆ ಬಾಳಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕಿನ್ನರಿ ಬೊಮ್ಮಯ್ಯನವರು ನೀಡಿದ್ದಾರೆ. ಮಡಕೆ ಮಾನವ ಶರೀರಕ್ಕೂ ಅನ್ವಯ ಆಗುತ್ತೆ. ಇದು ಡಾಕ್ಟರ್ ಬಸವರಾಜ್ ಸಾದರ್ ಅವರ ಹೇಳಿಕೆ. ಬಡವ, ಶ್ರೀಮಂತ, ಗುರು, ರಾಜ ಎಲ್ಲರ ಶರೀರನೂ ಒಂದೇ.
ಹಾಗಾಗಿ ಎಲ್ಲರೂ ನೀತಿವಂತರಾಗಿ ಬಾಳಬೇಕು ಅನ್ನುವಂಥ ಸದಾಶಯ ಈ ವಚನದಲ್ಲಿ ಅಡಕವಾಗಿದೆ.
ಅರಮನೆ ಗುರುಮನೆ ಹಿರಿದಾದ ಕಾರಣ, ಹಾದರ ಸಲ್ಲದು ತ್ರಿಪುರಾಂತಕಲಿಂಗವೇ. ಆವ ಮಡಕೆಯಾಗಲಿ ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಿಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ ಹಿರಿದಾದ ಕಾರಣ, ಅರಮನೆ ಗುರುಮನೆ ಹಿರಿದಾದ ಕಾರಣ, ಅರಮನೆ ಗುರುಮನೆ ಹಿರಿದಾದ ಕಾರಣ, ಆದರ ಸಲ್ಲದು ಕಾಣ, ಆದರ ಸಲ್ಲದು ಕಾಣ. ತ್ರಿಪುರಾಂತಕಲಿಂಗವೇ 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 ತ್ರಿಪುರಾಂತಕಲಿಂಗವೇ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಸ್ವಾದ ಸಾಕಾರದಲ್ಲಿ ಭೇದವಲ್ಲ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.